ಮಣ್ಣು ತಟ್ಟದಿದೆ, ಮಣ್ಣು ತಟ್ಟುಂಡು.
ಮತ್ತು ಅಲ್ಲ ಬ್ರಹ್ಮಸಭಾ ಸಮಸ್ತ ಬರ್ತದೆ ಪರಮೇಶ್ವರ ಉಂಟ ಭೋಜನ ಸರ್ವ ಇಲ್ಲ, ಸಭಾ ಸಮಸ್ತ ಇಲ್ಲ, ದೊಡ್ಡ ಗ್ರಾಮ ಸಮಸ್ತ ಇಲ್ಲ, ಒಮ್ಮೆ ಇರ್ತದೆ. ನಮ್ಮ ಉಡಾಲ ಬಾಳುವ ರಡ್ಡು ಗ್ರಾಮ, ನಮ್ಮ ರಡ್ಡು ಗ್ರಾಮದ ಒಂಜಿ ಕೂಡುಕಟ್ಟು ಅವು ಈ ಸ್ವಾಮಿ ಸನ್ನಿಧಾನ. ಅಂಚನೆ ಏತ ವರ್ಷ ದುಂಬು ಪಂಡ 2014 ನಮ್ಮ ಮಾಂತೆರ ಸಂಕಲ್ಪ ಮಾಡ್ತದೆ ಈ ಕ್ಷೇತ್ರ ಜೀರ್ಣಾವಸ್ಥೆ
ನಡೆಯುವಂತಹ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ
ಸ್ವಲ್ಪ ನಿಲ್ಲಿಗೆ ಆಗಾಗ ಅನೌನ್ಸ್ ಮಾಡಬಾರ್ದು, ಟೈಮ್ ಬೇಕು ಅನೌನ್ಸ್ ಮಾಡಬೇಕು.
ಕಾರ್ಯಕ್ರಮಗಳು
ಪೂರ ಮಂತದ್ದು ಇಂದು ಮುಂದುವರಿಯರ ನಂಗೆ ಆಯ್ತು ಲೇಖಕ ಐಕಾಡ್ದಾದ ಬರ್ತದೆ. ಐದು ಬುಕ್ಕ ಮಹಾಮಾರಿ ರೋಗಲ ಬರ್ತದೆ. ಅಂಚನೆ ಆಗ್ತದೆ. ನಮ್ಮ ಆ ಬೇಲೆ ಒವ್ವುಲ ಒಂಜಿ ಸಸೂತ್ರ ನೆರವೇರಂದೆ ಆಡೆಗೆ ಉಂತು ಇರ್ತದೆ. ಕೂಡ ನಮ್ಮ ತಂತ್ರನಾಡೆಗೆ ಪೋತು ತಂತ್ರಿವರ್ಯರನ್ನ ನಿರ್ದೇಶನ ದೆತ್ತೊಂದು ಆರು ಅಪಗ ಈ ಕ್ಷೇತ್ರನು ಎಂಚ ಮಲ್ಪೊಡು ಪಂಡ ಇತ್ತ ಉಳಾಂಗಣ ಹೊರಾಂಗಣ ಒಂಜಿ ಎತ್ತನ ಪರಿಸ್ಥಿತಿ ನಮ್ಮ ಈ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಪಾಡುವಂತಿನ ದೃಷ್ಟಿಡ್ ಒಳಾಂಗಣ ಬೇತೆ ಹೊರಾಂಗಣ ಬೇತೆ ಮಲ್ತಂಡ ಎಡ್ಡೆ ಕ್ಷೇತ್ರದ ಆ ನಮ್ಮ ಈ ಉಳ ಇತ್ತಂತಿನ ಆ ಶಕ್ತಿಗೆ ಅವು ಕುಡಲ ಉತ್ತೇಜನ ಕೊಟ್ಟು ಕ್ಷೇತ್ರದ ಬೆಳಗುಂಡು ಪಂತನ ಒಂಜಿ ನಿರ್ದೇಶನ ಕೊರಿಯೆರ್. ಆ ಪ್ರಕಾರ ನಮ್ಮ ಉಳಕುಂಜ ಜ್ಯೋತಿಷ ವೆಂಕಟರಮಣ ಭಟ್ಟರನ್ನೇ ಸಂಪರ್ಕ ಮಾಡ್ತದೆ. ಕೇಂದ್ರ ನಮ್ಮ ಪೂರ ಅದೇ ಪೋತು ಆರೇಳ ವಿನಂತಿ ಮಾಡ್ತದೆ. ಆ ಪ್ರಕಾರ ಸ್ಥಳಕ್ಕೆ ಬರ್ತದೆ. ಒಂಜಿ ಅಷ್ಟಮಂಗಲ ಪ್ರಶ್ನೆ ಆತನ ಒಂಜಿ ಐನ ನಿವೃತ್ತಿ ಆವಂದೆ ಪರಪ ಅಷ್ಟಮಂಗಲ ದೀಪನಂಚಲ ಕೈಜೆ ಪಂಡದು ತಾಂಬೂಲ ಪ್ರಶ್ನೆ ನಮ್ಮ ವಿಮರ್ಶೆ ಮಾಡ್ತಾ ಒಂಜಿ ಸರ್ತಿ ಎರಡು ಸರ್ತಿ ಮೂಜಿ ಸರ್ತಿ ವಿಮರ್ಶೆ ಮಾಡ್ತದೆ. ಪೂರ ಮತ್ತು ಆ ಜಟದಾರಿನ ಸ್ಥಾನ ಉಂಟು ಇಟ್ಟು ನಂಗೆ ಬನೀತೆ ಅಭಿಪ್ರಾಯ ಮಾಂತಲ್ಲ ಬರ್ತದೆ. ಎಂಚನ ಮಲ್ಪುನ ಪರಿಸ್ಥಿತಿ ಐಕೆ ಆರು ಉಳಕೊಂಜ ತಿಳಿಸಿದ ತಂತ್ರಿಗಳನ್ನು ಆರನ ಕ್ಷೇತ್ರದ ಆಚಾರ್ಯನ ತಂತ್ರಿಗಳ ನಿರ್ದೇಶನ ಪ್ರಕಾರ ನಮ್ಮ ವೃಷಭಾಯಡು ಒಳಾಂಗಣ ಗೋಪುರ ಅವೇ ಗೋಪುರದ ಹಿಂದೆ ಸ್ಥಳ ಬದಲಾವಣೆ ಇಜ್ಜಿ ವೃಷಭಾಯಡು ಜಟಧಾರಿತ ಪ್ರತಿಷ್ಠೆ ಮಲ್ಪನ ಪಂಡ ತೀರ್ಮಾನ. ಆ ಪ್ರಕಾರ ಅವು ಸರಿ ಅಂದಲ ಇಂದೆಲ್ಲ ಅನುಗ್ರಹ ಒಂದು ತೋಜಿ ಬರ್ತದೆ. ಸಾಮೂಹಿಕ ಪ್ರಾರ್ಥನೆ ಮಾಡ್ತದೆ. ನಮ್ಮ ಆ ಬೇಲೆನ ಮುಗಿತೋಂಡು ಇಂಚೆಪ ನಮ್ಮ ಇತ್ತ 2025 ಬುಕ್ಕ ಕರಿ ಜಾತ್ರೆದ ಬುಕ್ಕ ನಮ್ಮ ತಂತ್ರಿಗಳನ್ನ ಅನುಮತಿ ದೆತ್ತೊಂದು ಆರಣ ಮುಖೇನ ಪೂರ ಮುಲ್ಪ ಆ ಪೆಂಚಿ ಆ ನಿವೃತ್ತಿ ಕಾರ್ಯಗಳು ಪೂರ ತೋಜಿದ ಬರ್ತದೆ. ನಿವೃತ್ತಿ ಕಾರ್ಯ ಮಲ್ತದೆ ಕ್ಷೇತ್ರದ ಮುಲ್ಪ ಇಂದು ಜೀರ್ಣೋದ್ಧಾರ ಸಲುವಾದ ಅನುಜ್ಞಾ ಕಲಶ ಮಲ್ತದೆ. ಐನು ಮಲ್ತದೆ ಮಾರ್ಚ್ 3ನೇ ತಾರೀಕಿಗೆ ಆಗ ಅನುಜ್ಞಾ ಕಲಶ ಪೂರ ನಡತ ಬರ್ತದೆ. ಐನ ಆ ಬೇಲೆಯನ್ನು ನಮ್ಮ ಪ್ರಾರಂಭ ಮಲ್ತ ಅಂಚನೆ ಆ ಆರಂಭದ ತಂತ್ರ ಮುಖೇನ ಐಕೈತಿತ್ತನಂಚಿನ ಆ ಒಂದು ಶಾಸ್ತ್ರ ಪ್ರಕಾರ ಮಲ್ತದೆ. ಮಾತೆರ್ನಲ್ಲ ಸಮಸ್ತ ದೈವ ದೇವರನ್ನು ಒಪ್ಪಿಗೆಲ್ಲ ಕೊಡ್ತ ಆತನ ಕಾರ್ಯ ಮಾಡ್ತದೆ. ಇಂದ ತಿಂಗಳದು ನಮ್ಮ ಕರಿ ಜಾತ್ರೆ ನಮ್ಮ ಉದ್ದೇಶ ತಂತ್ರಿಗಳಿಗೆ ಆ ಸಮಯಡು ಆರೋಗ್ಯ ನಮ್ಮ ಬಂಡ ಆರ ಪಂಡೇರು 3 ವರ್ಷ ವಾಯ್ದೆ ದೆತ್ತೊಂಡೆ ಎಂದು ಅಪಗ ನಮ್ಮ ಬಂಡ 3 ವರ್ಷ ಆತು. ಇತ್ತ ಜಾತ್ರೆ ನಮ್ಮ ಜಟದಾರಿ ದೈವನ ಬಾಲಾಲೆ ಅಲ್ಲಾದ ಇಂಚ ದೀರ್ಘ ಸಮಯದ ಪುನಃ ಆತ ಸರಿ ಅತ್ತ. ಆ ಉದ್ದೇಶದ ನಮ್ಮ ಮಾತಲ್ಲ ದೇವರನ್ನ ಸಂಕೋಚ ಅಂತಂದು ಮಾತಾತ ನೈವೇದ್ಯ ಯಥಾ ಪ್ರಕಾರ ಬಾಕಿ ಸೇವೆಗಳು ಉಜ್ಜಿ ಊರದ ಸರ್ವ ಭಕ್ತಾದಿಗಳಿಗೆಲ್ಲ ಮನಸ್ಸುಗಳ ಕಷ್ಟ ಆಪುಂಡು. ಅಂಚಾತ್ ನಮ್ಮದಾತವಂತ ತೀರ್ಮಾನ ಬಂದ ಬರ್ಪಿ ಜಾತ್ರೆಗಾನಾಗ ನಮ್ಮ ಆ ಬೇಲೆ ಆವು ಪಂಡದು ತಂದೆ ಯಾರಿಗೆ ತೆರಿ ಮುಪ್ಪನೆ ಇಂಚ ಕುಲೋರು ನಮ್ಮ ಉಂಟು ಸಮಯ ಬಂಡ ಅಪಗ ಆರು ಬಂಡೇರು ನಮ್ಮ ಬಾಯಿದ ಹೂವುಲ ನಮ್ಮ ಮಲ್ಪಂದು ಪನ್ಪುನ ಅಹಂಕಾರದ ಹಿಂದೆ ಬರಿಯರ ಬಲ್ಲಿ ಸಮಯ ತೂತು ಏತು ಬೋಡ ಅಪ್ಪ ನಾವು ಬಂದ ಸ್ವಾಮಿಗಳ ದೈವಲ್ಲ ದುಂಬುದಿದ್ದ ಮಲ್ಪನಂಚ ನಮ್ಮ ಯಾಕಚಿತ್ತ ನರಮಾಣಿಗಳು ಲಂಕದಾಲ ತೀರ ಅಂದ್ರೆ ಆ ಪ್ರಕಾರ ದೇವರ ದೈವ ನಾವು ನಟ್ಟುಂಡ ಆ ಶಕ್ತಿ ಆಕಲು ಕೊರಿಯರು ನಮ್ಮ ಮುಂದುವರಿಯ ಆ ಬೇಲೆ ಸಸೂತ್ರವಾದ ಈತ ಈಡೆ ಮುಟ್ಟ ನೆರವೇರಂದು ಇನ್ನಿತ್ತ ನಮ್ಮ ಇತ್ತ ಈ ಪೊತ್ತು ಲಡ್ಡು ಗ್ರಾಮ ಸಮಸ್ತ ಎಲ್ಲ ಸೇರಿದೆ ಇತ್ತ ಅರಮಣದ ಪರ್ತಿನ ಮಕ್ಕಳ ವಿಶೇಷವಾದ ಇನ್ನಿತ್ತ ಈ ದಿನ ಕೈ ಸೇರಿದೆ ತಂತ್ರಿ ಬರೆಯುವುದು ಅಕ್ಲನ ಪರಿವಾರದ ಪೂರ ಇನಿ ಸೇರಿದು ನಮ್ಮ ಇತ್ತ ಸಾಮೂಹಿಕ ಪ್ರಾರ್ಥನೆ ಮಾಡ್ಕೊಂಡು ಈ ಕೆಲಸ ಇತ್ತ ನಮ್ಮ ರಡ್ಡು ಗ್ರಾಮ ಅವು ತಂದು ಪಿದಾಯ ಸಮಸ್ತ ಭಕ್ತಾದಿಗಳನ್ನ ಮನೋಭಿಲಾಷ ಈಡೇರಿನ ಸಮಯ ಆ ಪುಣ್ಯಕಾಲ ಈ ಬ್ರಹ್ಮಕಲಶೋತ್ಸವ ಅಷ್ಟಬಂಧ ಬ್ರಹ್ಮಕಲಶ ಕುಂಭಾಭಿಷೇಕ ಆ ಪೆಂಚಿ ಆ ಇನ್ನಿತ್ತ ಈ ತಂತ್ರಿವರ್ಯರ ಆಗಮಸಾತ ಆರೆ ನಮ್ಮ ಯಥಾನು ಪ್ರಕಾರ ಆರೇನ ಉಪಚಾರ ಮಾಡ್ತದೆ. ನನ್ನ ದುಂಬುದ ಬೇಲೆ ಪೂರ ಸಸೂತ್ರವಾದ ಆರನ ಮುಖೇನ ನಡೀತದೆ. ಆ ಅಪ್ಪೆಗೆ ಅಪ್ಪೆಂಚೆ ಆ ಬ್ರಹ್ಮಕಲಶೋತ್ಸವ ಅಂಚನೆ ಜಟಾಧಾರಿ ಪರಿವಾರ ದೈವಗಳ ಪ್ರತಿಷ್ಠೆ ಆರೆನ ಮುಖೇನ ದಿವ್ಯಸ್ಥರು ನಡತದ್ದು ರಡ್ಡು ಗ್ರಾಮದ ಸಮಸ್ತ ಭಕ್ತಾದಿಗಳು ಅಂಚನೆ ದೂರ ಪರವರು ಸರ್ವರಿಗೆಲ್ಲ ಆಯುರಾರೋಗ್ಯ ಸೌಭಾಗ್ಯ ತಿಕ್ಕೋಡು. ಈ ಕ್ಷೇತ್ರ ಬೆಳಗಲಕ್ಕನೆ ನಮ್ಮ ಗ್ರಾಮದ ನಮ್ಮ ಕೂಡುಗಟ್ಟಿಗೆ ಸೇರಿದ ಸರ್ವರೆಲ್ಲ ಇಲ್ಲಲ್ಲ ಬೆಳಗೋದು, ಸರ್ವರೆಲ್ಲ ಐಕ್ಯಮತ್ಯ ಉಂಟಾಗೋದು, ಪರಸ್ಪರ ಇಲ್ಲದ ಪ್ರತಿಯೊಂದಿನ ಒಂದು ಐಕ್ಯಮತ್ಯ ಉಂಟಾದ ಬಂಧು ಬಾಂಧವರ ಪ್ರೀತಿ ಹೆಚ್ಚಾದ ಜೋಕ್ಲಿಗೆ ಪೂರ ಸದ್ಬುದ್ಧಿ ಸದ್ವಿದ್ಯೆ ಪ್ರಾಪ್ತಿಯಾದ ನಮ್ಮನ್ನು ಮಾಂತೆಯನ್ನ ಪೊರ್ಲುಡು ಆ ದಿನಕರಿಪುರಂಚಿನ ಸ್ವಾಮಿಗಳ ದೈವಗಳ ಸೇವೆ ನಾವು ಬಂದದ್ದು ಅಪ್ಪ ಪಾದ ನಾವು ಪೂರ ಮಾಡ್ಕೊಂಡು ಸೇರ್ತಾರೆ.
ಗೃಹಾಲಯ ಗೃಹಾಲಯಡು ನಮ್ಮ ಪೂರ ಒಟ್ಟಿಗೆ ಸೇರಿದು ಕುಟುಂಬದ ಸೇರಿದ ಆರಾಧನೆ ಮನ್ಪುನ ದೈವ ದೈವ ಅವೆಂಗ್ಲ ಕೌಟುಂಬಿಕವಾಂಚಿನ ಒಂಜಿ ಭದ್ರತೆ. ಈ ಮಸ್ತ್ ಕುಟುಂಬಗಳು ಪೂರ ಸೇರ್ನಾಗ ಪರಸ್ಪರ ವಿಭಿನ್ನವಾಂಚಿನ ರುಚಿಟು ಉಪ್ಪುನಂಚಿನ ಒಂಜಿ ಸಮಾಜ ಐಟ್ ನಮ್ಮ ಪೂರೆಲ್ಲ ಒಟ್ಟು ಸೇರಿನ ಒಂಜಿ ಆಶ್ರಯ ಪಂಡ ಊರುದ ಅಥವಾ ಎರಡು ಗ್ರಾಮಕ್ಕೆ ಸೇರಿದಂಚಿನ ದೇವಸ್ಥಾನ. ಆಧ್ಯಾತ್ಮಿಕ ಶಕ್ತಿ, ಭೌತಿಕ ಶಕ್ತಿ, ದೈವಿಕ ಶಕ್ತಿ ಒಂದೇ ಕಡೆಗೆ ಸೇರಂಡ ಅದ್ಭುತವನ್ನು ಸೃಷ್ಟಿ ಮನ್ಪೊಲಿ ಪನ್ಪುನೆಕ್ ಸನಾತನ ನಮ್ಮ ಈ ಭರತ ವರ್ಷಡು ಏತ ಉದಾಹರಣೆ ಉಂಟು. ನಮ್ಮ ಇಡೀ ಭರತ ವರ್ಷ ಅದ್ಭುತವನ್ನು ಸೃಷ್ಟಿಯನ್ನು ಮಂತು ಬತ್ತಿನಂಚಿನ ಚರಿತ್ರೆ ಉಂಟು. ಐಟ್ ಪೂರ ಎಡ್ಲ ಆಧ್ಯಾತ್ಮಿಕ ಶಕ್ತಿ, ಭೌತಿಕ ಶಕ್ತಿ, ದೈವಿಕ ಶಕ್ತಿ. ದೈವಿಕ ಅಂತ ಪನ್ಪುನ ಎಂಕ್ಲ ದೇವರು ಕೊರ್ಪುನ ಒಂಜಿ ಒಂಜಿ ಶಕ್ತಿ, ಒಂಜಿ ಉತ್ತೇಜನ ಉಂಡು. ಅವು ಚಿತ್ ಶಕ್ತಿ ಚೇತನ, ಅವು ಚಿತ್ತಡ್ ಅವು ಶಕ್ತಿ ಚೇತನಾ ಸ್ವರೂಪಲಾದ ಅಲ್ಲಿ ಎಂಕ್ಲೆಡ್ ಪೂರ ಅಂಡ ಭೌತಿಕ ಶಕ್ತಿ ಐನ ಯಾರು ಕೊರ್ತನಂಚಿನ ಶಕ್ತಿನ ನಮ್ಮ ಐನ ಫಲಪ್ರಯೋಗವಾದ ಐನ ಕೃಷಿ ಮಂತದ ಐನ ಅನುಷ್ಠಾನ ಕೊರ್ಪು ನಾವು ಭೌತಿಕವಾದ ಶಕ್ತಿ. ಒಂದು ರಡ್ಡು ಶಕ್ತಿ ಇಲ್ಲ ಒಟ್ಟಿಗೆ ಬರೋಣ ಅಂಡ ಐಟೊಂಜಿ ಆಧ್ಯಾತ್ಮಿಕ ಚಿಂತನೆ ಬೋಡ. ಆ ಆಧ್ಯಾತ್ಮಿಕವಾಯಿಂಚಿನ ನಮ್ಮ ಚಿಂತನೆ, ಭೌತಿಕವಾಯಿಂಚಿನ ಒಂಜಿ ಪರಿಶ್ರಮ ಐತೊಟ್ಟಿಗೆ ಆ ದುರ್ಗಾ ಪರಮೇಶ್ವರನ ಸಂಪೂರ್ಣವಾಯಿಂಚಿನ ಅನುಗ್ರಹ ಒಂದು ಮೂಲು ಅದ್ಭುತವನ್ನು ಸೃಷ್ಟಿ ಮಂತು. ನಿಕ್ಲು ಎನ್ಮ ತಿಂಗಳಡು ನೇನು ಮನ್ಪೊಡು ಪಿದಾಡ್ದಾರು ಅವು ಎನ್ಮ ತಿಂಗಳಡೆ ಆಂಡು ದಾಯಪಂಡ ಅಪ್ರಾಪ್ತ್ಯಸ್ಯ ಪ್ರಾಪ್ತಿ ಯೋಗ, ಪ್ರಾಪ್ತ್ಯಸ್ಯ ರಕ್ಷಣ ಕ್ಷೇಮ, ಯೋಗ ಕ್ಷೇಮ. ಯೋಗ ಅನ್ಪಂಡ ಈತನೇಟ ತಿಕ್ಕಂದನ ತಿಕ್ಕುನ ಯೋಗ, ತಿಕ್ಕನೇ ರಕ್ಷಣೆ ಮನ್ಪುನ ಕ್ಷೇಮ. ರಡ್ಡೇಕಲ ದೇವರ ಅನುಗ್ರಹ ಬೋಡು. ದೈವಿಕ ಶಕ್ತಿ ನಮ್ಮ ಏತೆ ಬಲ ಇತ್ತ ಉಪ್ಪಡು, ಭೌತಿಕವಾದ ನಮ್ಮ ಏತೆ ಪ್ರಬಲರಾವಡು, ಆಧ್ಯಾತ್ಮಿಕವಾದ ನಮ್ಮ ಏತೆ ಕಲ್ತುಪ್ಪಡು, ಐತ ದೈವಿಕ ವಾಂಚಿನ ಒಂದು ಅಂಶ ಇಜ್ಜಿಂದ ಅಂಡ ಅವು ಶೂನ್ಯ ಆದವು. ನಮ್ಮ ಈತನೇಟ ನಮ್ಮ ಇಡೀ ಭರತ ವಂಶಡು, ಭರತ ವರ್ಷಡು ಈ ಈತನೇಟ ನಮ್ಮ ಎಂಚಿನ ಪೂರ ಈತನೇಟ ಒರಿದುಂಡು ಅಂಡ ಐಟುಪ್ಪನಂಚಿನ ನಮ್ಮ ಅಗೋಚರವಾಂಚಿನ ಆ ದೈವಿಕ ಶಕ್ತಿ ಎಂಕ್ಲೆನ ಪಿರವಡು ಉಂಡು. ಒಂಜಿ ದೇವಾಲಯ ಕಟ್ಟುನಿ ನಮ್ಮ ಮನುಷ್ಯ ನಿರ್ಮಾಣ ವಾಂಚಿನ ಒಂಜಿ ದೇವಾಲಯ ಕಟ್ಟುವ ಐಕೊಂಜಿ ಆಯುಸ್ಸು ಉಂಡು. ಒಂಜಿ ಜೀರ್ಣ ಅದು ಒಂಜಿ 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 ಕಲ್ಪನೆ ಆನಾಗ ಅವು ಜೀರ್ಣ ಆಪುಂಡು. ನಮ್ಮ ದೇಹಗುಲ ಅಂಚನೆ ಒಂಜಿ 120 ವರ್ಷ ಆಯುಸ್ಸು ಉಂಡು. ಅಂಡ ನಮ್ಮ ಉಳ್ಳ ಇಂಚಿನ ಆ ದೇವರಿನ ಆತ್ಮಶಕ್ತಿ ಸೂಕ್ಷ್ಮವಾಗುವಂತ ಪರಮಾತ್ಮ ಆ ಸೂಕ್ಷ್ಮತೆಯನ್ನು ಒಂಜಿ ಕಾಲಘಟ್ಟಗೂ ಎಂಕ್ಲೆಗ್ ತೋಜಿಪಾದ ಕೊರಿಯ. ಸಾಧಾರಣ 1986 83 ಆ ಕಾಲಘಟ್ಟು ಹೊಸತೊಂಜಿ ದೇವಸ್ಥಾನ ಕಟ್ಟಲು ಗಣಪತಿಗಳ ಶಾಸ್ತಾವಲ್ಲ ಒಂಜೆ ಗುಡ್ಡಿಗೆ ಅವಲ್ಲ ಒಂಜಿ ಮೂರು ದುಂಬುದ ಶಾಸ್ತಾ ವಿತ್ತುನ ಮೂರು ಚಿಂತನೆ ಇತ್ತು. ಆಂಡಲ ನಮ್ಮ ಆ ಕಾಲಘಟ್ಟೊಡಿತ್ತನಂಚಿನ ಆ ವ್ಯವಸ್ಥೆಡು ನಮ್ಮ ಈ ದೇವಸ್ಥಾನಡು ಐನ ಆರಾಧನೆ ದುರ್ಗಾ ಪರಮೇಶ್ವರನ ಆರಾಧನೆ ಮಂತೊಂದು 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 ಇಡೆ ಮುಟ್ಟೆ ಈ ಒಂಜಿ ಪರಿಸರಡು ಇತ್ತಿನಂಚಿನ ಈ ವಿಶ್ವಾಸ ಬರ್ತದೆ. ಮೂರು ಜಾತ್ರೆ ಪಾಲ್ಗೊಳ್ಳೋದು, ಮೂರು ಬರ್ತದೆ ಸೇವೆ ಕೊಡೋದು, ಏರಾಂಡ ಜೀವನದ ಹಾಳಾಗಡ್ಪಣ್ಣ ಆಧ್ಯಾತ್ಮಿಕ ಶಕ್ತಿ, ಭೌತಿಕ ಶಕ್ತಿ ಕೊಂಡ ದೈವಿಕ ಶಕ್ತಿ ಒಟ್ಟಿಗೆ ಕೇಂದ್ರೀಕೃತವಾದ ಈ ಪ್ರಪಂಚೋಡು ಏನೆಲ್ಲ ಸೃಷ್ಟಿ ಮನ್ಪೊಲಿ ಐನ ಅದ್ಭುತವನ್ನು ಸೃಷ್ಟಿ ಮನ್ಪೊಲಿ ಏನು ಪನ್ಪುನೇಕೆ ಹಿರಿಯಕುಲು ಕೊರ್ತನಂಚಿನ ಆ ಸಾಧಿನ ನಮ್ಮ ತಪ್ಪಂದೆ ಚಾಚು ತಪ್ಪಂದೆ ಇಡಮುಟ್ಟ ಬೈದು ಐಕ್ ಸಾಕ್ಷಿ ನಿಖಿಲ್ ಅದೇ ನಿಖಿಲ್ನ ಒಂಜಿ ಆಧ್ಯಾತ್ಮಿಕ ಒಂಜಿ ಚಿಂತನೆ, ಆ ಒಂಜಿ ಭೌತಿಕವಾಂಚಿನ ನಿಖಿಲ್ನ ಪ್ರಯತ್ನ ಜ್ಞಾನ ನಂಬುಜಿನ ಅಂಡ ನಂಬೊಡಾಪು ನಿಖಿಲ್ ಮಂತದಾರನ ಮಂಡಲ ಇಂಚಿನ ಕೆಣ್ಣೆ ನಂಬರ್ ಆಪ ಆವಂದನ ವಿಷಯ ಎನ್ಮ ತಿಂಗಳದಲ್ಲ ನಿಖಿಲ್ ಮನ್ಪು ನಾವು ಅದ್ಭುತ ಅಂಚ ಅದ್ಭುತ ನಿಖಿಲ್ ಸೃಷ್ಟಿಸಿದಾರ ಪನ್ಪುನೇಕ್ ನಿಖಿಲ್ ಪೂರ ಉದಾಹರಣೆ. ಈ ಒಂದು ಜಾಗೆ ಕಂಬಾರು ದುರ್ಗಾ ಪರಮೇಶ್ವರನ ಆ ಕೀರ್ತಿ ಮಹೋನ್ನತವಾದ ಉತ್ಕೃಷ್ಟವಾದ ರೀತಿಯಲ್ಲಿ ಬರ್ತದೆ. ಇನ್ನು ನಿಖಲು ಉಂಡು ಮಂತನ ಈ ಒಂಜಿ ಪರಿಸರನು ಐಟ್ ಸಂಪೂರ್ಣವಾದ ದೈವಿಕ ವಾಂಚನ ಒಂಜಿ ಶಕ್ತಿನ ನಮ್ಮ ಸಂಕೋಚ ಮಂತನಂಚಿನ ಆ ದೈವಿಕ ಬಿಂಬಗ ಧ್ಯಾನ ಸಂಕೋಚ ಮಂತನ ಶಕ್ತಿನ ನಮ್ಮ ವಿಕಸನ ಮಂತಾರೆ ನಮ್ಮ ಪಿದಾಡದ ಈ ಆಜಿ ದಿನದ ಪ್ರಕ್ರಿಯೆ ವಿಕಾಸ ಮಂತ್ರ ವಿಕಸನ ಕೊರತೆ ಇಡೀ ಗ್ರಾಮಗೂ ಆಯ್ತಾ ಚೈತನ್ಯ ಪ್ರತಿ ಒರಿಯಡಲ ಆ ದುರ್ಗಾ ಪರಮೇಶ್ವರನ ಸಾನ್ನಿಧ್ಯವನ್ನು ಸ್ಥಿರಬೇಕಾದ ಪ್ರತಿಯೊರಿಲ್ಲ ಅಗ್ಲಗ್ಲ ಜೀವನದ ಬರ್ಪುನಂಚಿನ ಕಷ್ಟಲ್ಲ ಸುಖಲ್ಲ ಸಮಚಿತ್ತವಾದ ಎದುರು ಸಾಂಚಿನ ಆ ಒಂದು ಧೀಶಕ್ತಿನ ಆ ದುರ್ಗಾ ಪರಮೇಶ್ವರಿ ಎಂಕ್ಲಿಗೆ ಖಂಡಿತವಾದ ಕೊರ್ಪಾಲು ಈತನಟ ಕೊರ್ಪಾಲು ನಲ್ಲ ಕೊರ್ಪಾಲು ಎಂಚಿನಳೆ ಎಲ್ಲೆಲ್ಲೇ ಭಿನ್ನತೆ ಎಂಕ್ಲೆಡ್ ಉಂಡು. ಸಾಮಾನ್ಯ ಉಪ್ಪು ಖಾರ ತಿನ್ಪುನ ಅರಮಾನಿ ಕೆಲವೊಂಜಿ ಕೌಟುಂಬಿಕ ವಾಂಚನ ಪರಸ್ಪರ ವಿಶೇಷ ವಾಂಚನ ಕೆಲವೊಂಜಿ ಭಿನ್ನಾಭಿಪ್ರಾಯ ನಮ್ಮ ಉಂಡು. ಅವೇನು ಪೂರ ಮೀರದು ಅವು ಪೂರ ನಲ್ಲ ಒಟ್ಟಿಗೆ ಆದ ಪೂರ ಒಟ್ಟಿಗೆ ಒಂಜೇ ಜೋಕುಲಕ್ಕ ಈ ಒಂಜಿ ಸೂರದಡಿ ಉಂಟುದು ಆ ಜಟಾಧಾರಿನ ಮಹಿಮೆಲ್ಲ ನಮ್ಮದೊಟ್ಟಿಗೆ ಆ ದುರ್ಗಾ ಪರಮೇಶ್ವರನ ಕೀರ್ತಿ ಬಹಳಷ್ಟು ಉತ್ತುಂಗಕ್ಕೆ ಬರಡೊಂದು ಪ್ರಾರ್ಥನೆ ಮಂತೊಂದು ಇನಿ ಆ ದುರ್ಗಾ ಪರಮೇಶ್ವರನವರು ಇನಿ ನಮ್ಮ ಪ್ರಾರ್ಥನೆ ಮಂತದ್ದು ಅಂಕುರಾರ್ಪಣೆ ಎಲ್ಲ ಎಲ್ಲ ಹಿಡಿದ ಪಕ್ಕ ಪ್ರಾಯಶ್ಚಿತ್ತ ಹೋಮ ಈತನೇಟ ನಮ್ಮ ಜೀವನದ ನಮ್ಮ ಮಸ್ತ್ ಪ್ರಶ್ನೆ ಪ್ರಶ್ನೆ ಇದೆಯಾ ರಡ್ಡು ಸತ್ಯ ಪ್ರಶ್ನೆ ಇದೆಯಾ ಚೇಕೋಡ್ನ ಪ್ರಶ್ನೆದ ಪ್ರಕಾರ ನಮ್ಮ ಕೆಲವೊಂದು ಪ್ರಾಯಶ್ಚಿತ್ತ ಮಂತ ಐಟ್ ಅರ್ಚಕರನ ಕೆಲವು ವಾಗ್ದೋಷ ಆ ಒಂದು ಕೆಲವೊಂದು ವಾಗ್ದೋಷ ಪೂರ ಪೂರ ಪರಿಹಾರ ಮಂತ ಐದು ಪಕ್ಕ ನಾಗ ಪ್ರತಿಷ್ಠೆ ಆಂಡು ಐದು ಪಕ್ಕ ಈ ಮೂಲಿತ ಕೆಲವೊಂದು ಪರಿಹಾರ ನಮ್ಮ ಮಂತೊಂದು ಮಂತೊಂದು ಬತ್ತನಲ್ಲ ಕಡೆ ಕೊಂಚೂರನ್ನು ಒರಿಪು ಒರಿಯ ನಾವು ಸಂಪೂರ್ಣ ಎಂಕ್ಲೆ ಪ್ರಾಯಶ್ಚಿತ್ತ ಮಂತ್ರ ಅವಾಗ ದೈವಿಕ ಸಂಬಂಧಪಟ್ಟಂಚಿನ ಪ್ರಾಯಶ್ಚಿತ್ತ ಎಲ್ಲೇ ನಾರು ಹೋಮ ದ್ವಾರ ಪ್ರಾಯಶ್ಚಿತ್ತ ಅಂತ ತಾಂತ್ರಿಕವಾಯಿತು ಮೂಲ ಎಂಚಿನ ತಪ್ಪಿತ್ತನಲ್ಲ ಈತನಟ ಆವಂತಿನ ಆದಿತ್ತನಂಚಿನ ತಪ್ಪು ಪೂರ ಪ್ರಾಯಶ್ಚಿತ್ತವಾದ ಪ್ರಾಯಶ್ಚಿತ್ತ ಹೋಮ. ಇದೊಟ್ಟಿಗೆ ಶಾಂತಿ ಹೋಮನು ಶಾಂತಿ ಹೋಮ ಚೋರ ಕಳುವೇರ ಬತ್ತು ತುಪ್ಪೆ ಅಥವಾ ಅದ್ಭುತ ಶಾಂತಿ ಪಂಡ ನಮ್ಮ ಅಗೋಚರವಾದ ನಮ್ಮ ಸೃಷ್ಟಿಡು ನಮ್ಮ ಕೈಟಿದ್ಯಾಂದನ ಕೆಲವೊಂಜಿ ಪ್ರಕೃತಿ ಬರ್ಪುಣಂಚಿನ ಆಘಾತಲು ಅಥವಾ ವರ್ಜ್ಯವಾಯಿಂಚಿನ ಪ್ರಾಣಿಲು ಉಲಾಯಿ ಪಕ್ಕುದು ಅಥವಾ ಬಾಕಿದ ಕೆಲವೊಂಜಿ ಅನ್ಯವಾಯಿಂಚಿನ ನಮ್ಮ ವಾಕ್ದೋಷಲು ಐತು ಪೂರ ಸಂಬಂಧ ಶಾಂತಿ ಹೋಮ ಅಂಚನೆ ಸಾನ್ನಿಧ್ಯ ಸೃಷ್ಟಿ ವೃದ್ಧಿಗೋಸ್ಕರ ತಪ್ಪು ಹೋಮ ಅಂಚನೆ ನಮ್ಮ ಶುಭ ಮುಹೂರ್ತಗಳು ನಮ್ಮ ದೀಲಕನೆ ಜಟಾಧಾರಿ ಗಣಪತಿ ಅಂಚನೆ ಶಾಸ್ತಾವು ಸಾನ್ನಿಧ್ಯ ನಮ್ಮ ನವೀನವಾದ ಮಂತ್ರಂಚನ ಪ್ರಾಸವತರು 31ನೇ ತಾರೀಕು ಪುನಃ ಪ್ರತಿಷ್ಠೆ. ತೊಟ್ಟಿಗೆ 2ನೇ ತಾರೀಕು ಬಹಳ ವಿಜೃಂಭಣೆ ಬ್ರಹ್ಮಕುಂಭಾಭಿಷೇಕ ತೊಟ್ಟಿಗೆ ರಾತ್ರಿ ವಿಶೇಷವಾದ ರಾಜಾಂಗಣಗಳು ದೇವಿನ ಒಂಜಿ ಬಲಿ ಉತ್ಸವ ಇದು ಪೂರ ಓ ಒಂಜಿ ತೊಂದರೆ ಇಜ್ಜಂದೆ ಈತ್ನೆಟ ವಾ ತೊಂದರೆ ಇಲ್ಲ ದೇವಿ ದೇವರನ್ನ ಭಾವಡು ತಾವಡು ಜನಕಲ ಭಾವಡು ತಾವಡು ಅದು ವಾ ರೀತಿಯಲ್ಲಿ ನಮ್ಮ ತೊಂದರೆ ಇಜ್ಜಾನ ನಮ್ಮ ಈತನಟ ಎಂಚ ಮುಚ್ಚಲ ನೇಡ್ದಲ ಪೊರ್ಲುಡೆ ನನ್ನ ಅಂಚಿಗೆ ನಡಪಾದ ಪೊರಡು ಪಂಡದು ಮೂಡು ಕಟ್ಟದ ಪೂರ ಇರಲಿ ಇದ್ದದ್ದು ನಮ್ಮ.
ಮಹಿಮೆ ಮರುದಿವಸ ಮಹಿಮೆ. ಅದು ನಮ್ಮ ಕಟ್ಟು ಪ್ರಕಾರ ದೇವರಿಗೆ ಜಾತ್ರೆ ಆಂಡ ಮನದಾನಿ ಭಂಡಾರ ಆನಿ ಭಂಡಾರ ಬರೋಣ 2ನೇ ತಾರೀಕು ಭಂಡಾರ ಬರ್ತದೆ, ಕಾಂಡದ ಬರ್ತದೆ.
10 ಗಂಟೆಗೆ.
10 ಗಂಟೆಗೆ ಭಂಡಾರ ಬರ್ತದೆ.
ಮತ್ತು ದೇವರು ಭೇಟಿಯಾಗಿ
ಭೇಟಿಯಾದ ಅವು ನಮ್ಮ ಕಟ್ಟದ ಆ ಒಂಜಿ ಪೂರ್ವ ಕಟ್ಟು ಪ್ರಕಾರ ನಮ್ಮ ಅನುಷ್ಠಾನ ಮಲ್ಪುನೆಟ್ ವಾ ತೊಂದರೆ ಇಜ್ಜಂದೆ ಎಂಕ್ಲೆಗ್ ನಡಪಾದ ಕೊರಡು ಒಂದು ಪಂಡದು ನಮಸ್ಕಾರ ಪ್ರಾರ್ಥನೆ. ಶ್ರೀ ಗುರುಭ್ಯೋ ನಮಃ. ಗಣಾನಾಂ ಗಣಪತಿ. ಎಲ್ಲರ ಅಡ್ಡ ಬೀಳಿ.
ರಜತವಾದಂತಹ ರಜತದಲ್ಲಿ ಒಂದು ರಜತದಲ್ಲಿ
ಸ್ವರ್ಣ ಮೂಗುತಿ ಮೂಗುತಿ
ಇಲ್ಲ, ಸ್ವರ್ಣ ಮೂಗುತಿ.
ರಜತ ಮತ್ತು ಸ್ವರ್ಣದ ಲೋಳಕವನ್ನು ಲೋಳಕ ಸ್ವರೂಪದಲ್ಲಿ ದುರ್ಗಾ ಪರಮೇಶ್ವರನನ್ನು ಬಹಳ ಪ್ರಭೆಯಿಂದ ಕಾಣುವ ಉದ್ದೇಶದಿಂದ ಕೊಟ್ಟಿದ್ದೇನೆ.
ಮೂಗುತಿ.
ಏನಾದ್ರು ಹೇಳಲಿಕ್ಕಿದ್ರೆ ಹೇಳಿ, ಅವರಿಗೆ ಪ್ರಾರ್ಥನೆಯನ್ನು ಹೇಳಲಿಕ್ಕಿದ್ರೆ
ಕುಟುಂಬಸ್ಥರಿಗೆ ಎಲ್ರಿಗೂ ಆಯುರಾರೋಗ್ಯವನ್ನು ಕೊಡಬೇಕು.
ಕುಟುಂಬಸ್ಥರಿಗೂ
ಇದು ಈ ಕ್ಷೇತ್ರವು ಉತ್ತರೋತ್ತರ ಅಭಿವೃದ್ಧಿಯಾಗಿ ಮೆರಿಬೇಕು.
ಅದನ್ನು ನೀವು ಆಡಳಿತಕ್ಕೆ ಒಂದು ನೀವು ಸ್ವೀಕರಿಸಿ. ಭಂಡಾರವನ್ನು ಕಾಣಿಕೆ
ಕೊಟ್ಟಿದ್ದೇವೆ.
ಕುಂಜನ್ನ ಬಲ್ಲೆ ಕುಂಜನ್ನ ಅಲ್ಲ ಇವು ಕುಂಜನ್ನ ಬಲ್ಲೆ ಅವರೊಂದರ.
ಎಲ್ಲ ಮುಟ್ಟುತ್ತವೆಲ್ಲ ಮುಟ್ಟಿಕೊಳ್ಳಿ.
ಭಂಡಾರ.
ಭಂಡಾರಕ್ಕೆ ಕಾಣಿಕೆ, ಇದರ ಭಂಡಾರಕ್ಕೆ.
ಸಾಕು, ಸಾಕು. ಸರಿ, ಸರಿ.
ಅದರೊಳಗೆ.
ಸಾಕು.